ಜಾತಿ ಗಣತಿ ಸಿದ್ದರಾಮಯ್ಯನವರ ಕೈಗೆ ಸಿಗೋಕ್ಕೂ ಮುಂಚೆನೇ ಒಂದಷ್ಟು ಹೋರಾಟಗಳಾಗ್ತಾ ಇದ್ದಾವೆ. ಒಂದಷ್ಟು ಸಮುದಾಯಗಳನ್ನ ಜಾತಿ ಗಣತಿಯಲ್ಲಿ ಜಾಸ್ತಿ ಸಂಖ್ಯೆಯಲ್ಲಿ ತೋರಿಸ್ತಿದ್ದಾರೆ ಅನ್ನೋದು ಪ್ರಶ್ನೆ.
ಜಾಸ್ತಿ ಸಂಖ್ಯೆಯಲ್ಲಿ ಈಗ ಸಿದ್ದರಾಮಯ್ಯನವರೇನು ತೋರಿಸ್ತಾ ಇಲ್ಲ, ತಲತಲಾಂತರದಿಂದ ಹಾಕೊಂಬನವರೇ ಜಾಸ್ತಿ ಇದ್ದರು. ಬಟ್ ಆದರೆ ಮೇಲ್ವರ್ಗದವ್ರು ಅದನ್ನ ಊತಾಕ ಬಂದಿದ್ರು ಅಷ್ಟೇ. ಊತಾಕೊಂಡು ಕೆಲಸ ಮಾಡೋನು ಕೆಲಸ ಮಾಡ್ಕೊಂಡೇ ಸಾಯ್ಬೇಕು, ಮನೇಲಿ ಚೇರ್ ಹಾಕೊಂಡ್ರೆ ಚೇರ್ ಹಾಕೊಂಡೇ ಇರಬೇಕು ಅಂತ ಒಂದು ದರ್ಪ ಮಾಡ್ಕೊಬತ್ತಾಯಿದ್ರು. ಇವರು ಸೇವಿಂಗ್ ಮಾಡೋಕೆ ಅಜಾಮ್ರವನು, ಕಸ ಗುಡ್ಸೋಕೆ ಜಲ್ಗಾರವನು, ಮೀನು ಹಿಡಿಯೋಕೆ ನಾಯಕರವನು ಅಂತ ಮಾಡ್ಕೊಂಡು ಒಂದು ಮೂರ್ನಾಲ್ಕು ಸಮುದಾಯ ತಮ್ಮದೇ ಆದ ದರ್ಪ ತೋರ್ಸ್ಕೊಬಂದರು ತಲತಲಾಂತರದಿಂದ. ನಾವು ಅವ್ರ ಮನೇಲಿ ಜೀತ ಪದ್ಧತಿ ಮಾಡ್ಕೊಬಂದು ಶ್ರೀಮತಿ ಇಂದಿರಾ ಗಾಂಧಿ ಅವ್ರು ಬಂದಾಗ ಜೀತ ಪದ್ಧತಿ ಮುಕ್ತಿ ಮಾಡಿದ್ರಲ್ಲ, ಅವಾಗ ಇವರಿಗೆ ಒಂದು ಸ್ವಲ್ಪ ಚುರುಕಂತು.
ಉಳುವವನೇ ಭೂಮಿಯ ಒಡೆಯ ಅಂತ ಒಂದು ಅವಕಾಶ ಸಿಕ್ತು.
ಉಳುವವನೇ ಭೂಮಿ ಒಡೆಯ ಅಂದಾಗ ಇವರು 300 ರೂಪಾಯಿ 200 ರೂಪಾಯಿ ಹೋಗ್ಬಿಟ್ಟು ಪಾಪ ಬಡವರು ಜಮೀನುಗಳೆಲ್ಲ ತಗೊಂಡು ರಕ್ತ ಹೀರಿ ಸಾವುಕಾರರು ಸಾವುಕಾರ. ಅವಾಗ ಸಾನ್ಬಾಗ್ರು ಯಾರು? ಬ್ರಾಹ್ಮಣರು. ಪಟೇಲ್ರು ಯಾರು? ಲಿಂಗಾಯತರು. ಗೌಡ್ರು ಯಾರು? ಚೇರ್ಮನ್ ಯಾರು? ಗೌಡ್ರು. ನಾವೆಲ್ಲ ಬರೀ ಜೀತ್ ಕಾರ್ಯ ಮಾಡ್ಕೊಂಡಿದ್ದವರು. ಅದನ್ನ ಇವನು ಬಡತನದಿಂದ ಬಂದು ಸಿದ್ದರಾಮಯ್ಯ ಏನು ಅನ್ನ ಇಲ್ದಂತೆ ನೀರಿಲ್ದಂತೆ ಅವನು BA LLB ಮಾಡ್ಕೊಬಂದು ಏನು ಶೋಷಿತ ವರ್ಗದವ್ರಿಗೆ ತೊಂದರೆ ಆಗೈತೆ ಅಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಲ್ರಿಗೂ ಸಮಪಾಲು, ಎಲ್ಲರಿಗೂ ಇದು ಅಧಿಕಾರ ಸಿಕ್ಕಬೇಕು ಅಂತ ಮಾಡಿದದನ್ನ ಅನುಷ್ಠಾನಕ್ಕೆ ತರ ಈ ರೇಷ್ಮೆ ಹುಳಗಳು ಸೊಪ್ಪು ತರಕ್ಕಿಂತ ಮುಂಚೆ ಮಿಲ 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 ಅಂತ ಒದ್ದಾಡ್ತಿರ್ತಾವೆ.
ಸಮಬಾಳು.
ಹಂಗಿವ್ರು ಎಲ್ಲಿ ಇವರೆಲ್ಲ ಕೆಳವರ್ಗದವ್ರು ಬಂದ್ರೆ ನಾವೆಲ್ಲಿ ಸತ್ತೋಯ್ತೀವೋ? ಅವತ್ತೆಲ್ಲ ಹೆಂಡತಿ ಮಕ್ಕಳೆಲ್ಲ ಗೇಯ್ತಿದ್ವಲ್ಲ, ಇವತ್ತು ಅವ್ರ ಹೆಂಡತಿ ಮಕ್ಕಳು ಕರ್ಕೊಂಡೋಗ ಅವ್ರ ಜಮೀನಲ್ಲಿ ಗೇಯ್ಲಿ ಪಾಪ. ಆಮೇಲೆ ಅಧಿಕಾರ 47ರಿಂದ ಹೋಗಿತ್ತು. ಇವಾಗ ನಾಯಕರವನಾದ್ರು, ಅಜಾಮ್ರವನಾದ್ರು, ಅಕ್ಸ್ರವನಾದ್ರು, ಏಕೆ ಎಲ್ಲರಿಗೂ ಅಧಿಕಾರ ಸಿಕ್ಕುತ್ತಲ್ಲ, ಇದು ಇವ್ರಿಗೆ ಪಾಪ ತುಂಬಲಾರದ ನಷ್ಟ ಆಗ್ಬಿಡೈತೆ.
ಆ ಭಯದಿಂದ ಹೋರಾಟಕ್ಕಿಳಿದಿದ್ದಾರೆ.
ಆ ಭಯದಿಂದ ಹೋರಾಟ ಮಾಡೋಕೋದ್ರೆ ಏನು ಲಿಂಗಾಯತರು ಇವತ್ತೂ ಕೂಡ 4 ಎಕರೆ ದೇವಸ್ಥಾನ ಇರ್ತದೆ, ಅವ್ನು ನಮ್ಗೆ ಕುಂಕುಮ ಕೊಡೋದು ಬೇಡ, ಅಲ್ಲಿ ಇಟ್ಬಿಡಿ, ನಾವು ಹಣೆಗೆ ಹಚ್ಕೋತೀವಿ. ನಮ್ಮನ್ನ ಸೂದ್ರು ಅಂತ ತೂದಿಂಗ್ ಬಿಸಾಕ್ತಾರೆ ಬ್ರಾಹ್ಮಣರು. ಏನಾಗಿದ್ದೀವಿ ನಾವು?
ಶಾಮನೂರು ಶಿವಶಂಕರಪ್ಪನವರು ಎರಡು ಸಮುದಾಯಗಳಿಲ್ಲ ಅಂದ್ರೆ ರಾಜ್ಯದಲ್ಲಿ ಆಳ್ವಿಕೆ ಮಾಡಕ್ ಸಾಧ್ಯ ಅಸಾಧ್ಯ ಅಂತ.
ಅದು ಶಾಮನೂರು ಶಿವಶಂಕರಪ್ಪನವರ ಪರಮಾವಧಿ. ಇನ್ಲಿಂದ ಯಾರೂ ಇಲ್ಲ ಅಂತಂದ್ರೆ ಏನೂ ಮಾಡೋಕ್ಕಲ್ಲ ಅಂತ ದರ್ಪ ತೋರ್ಸ್ಕೊಂಬಂದಿಲ್ಲ, ಆ ಥರ ಏನೂ ಆಗಲ್ಲ. ಇವಾಗ ಏನು ನಾವು ಹಿಂದುಳಿದ ವರ್ಗದವರೆಲ್ಲ ಒಂದಾಗಿದ್ದೀವಿ. ನಾವೆಲ್ಲ ಒಂದಾದಾಗ ನಾವು ಅವ್ರನ್ನ ಕೀಳು ಮಾಡ್ತಲ್ಲ, ಇವತ್ತು ಕೀಳು ಮಾಡ್ತಲ್ಲ.
ಹೌದು ಹೌದು
40 ವರ್ಷದಿಂದ ಬರೀ ತುಪ್ಪ ಭೋಜನ, ಮೃಷ್ಟ ಭೋಜನ ಮಾಡ್ಕೊಬಂದ್ರಿ, ಇವತ್ತು ಅವ್ರಿಗೊಂದು ಸ್ವಲ್ಪ ಅನ್ನ ಕೊಡಿ ಅಂತ ಕೇಳ್ತಾವ್ರಷ್ಟೇ.
ಹೌದು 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 ಹೌದು.
ನೋ, ನಮಗೆ ಮೃಷ್ಟಾನ್ನ ಬೇಕು ಅಂತ ಕೇಳ್ತಾ ಇಲ್ಲ. ನೀವು ಬರೀ ಹಾಸಿಗೆ ಮೇಲೆ ಮನಿಕತ್ತಿ, ನಮ್ಗೊಂದು ಸ್ವಲ್ಪ ಚಾಪೆ ಅಂತ ಕೇಳ್ತಾವ್ರಷ್ಟೇ. ಅದಕ್ಕೆ ಇವ್ರು ಚಾಪೆ ಕೊಡೋಕೆ ಇವ್ರಿಗೆ ಇಷ್ಟ ಇಲ್ಲ ಪಾಪ.
ಹ್ಮ್ ಹ್ಮ್ ಹ್ಮ್
ಇವ್ರಿಗೆ ಒಂದು ಧೋರಣೆ, ಇವರಿಗೆ ಒಂದು ದುರಹಂಕಾರ, ನಾನೇ, ನನ್ನಿಂದಾನೆ, ನನ್ನಿಂದ ಹಗಲು ಬೆಳಗಾಗಲ್ಲ ಅಂತ. ಅದು ಶಾಶ್ವತ ನಿಲ್ಲಲ್ಲ.
ಹ್ಮ್ ಹ್ಮ್
ಅದರಿಂದ ಇವರು ಸಿದ್ದರಾಮಯ್ಯನವ್ರನ್ನಾಲಿ ಇನ್ನೊಬ್ರನ್ನಾಲಿ ದೂಷಿಸ್ಕೊಂಡು ತಿರ್ಗಾಡೋದು, ಇವತ್ತು ದೇವೇಗೌಡರು ಚೀಫ್ ಮಿನಿಸ್ಟರ್ ಆದಾಗ ಜೆ.ಎಚ್. ಪಟೇಲ್ ಸರ್ಕಾರದಲ್ಲಿ ಒಂದೇ ಒಂದು ವರ್ಷ ಸಿದ್ದರಾಮಯ್ಯನವರ ಅಧಿಕಾರ ಕೊಟ್ಟಿದ್ರೆ ಈ ರಾಜ್ಯದಲ್ಲಿ ಬಿಜೆಪಿ ಬರ್ತಾ ಇರಲಿಲ್ಲ. ದೇವೇಗೌಡರ ಕುರುಬನು ಕೊಡ್ಬೇಕಾಯ್ತಲ್ಲ ಸೃಷ್ಟಿ ಮಾಡಿದ್ದು. ಇವತ್ತು ಸರ್ಕಾರ ಬಂದು ಹಿಂದೂಗಳು ಏನು ಯಾರನ್ನ ಹಿಂದೂಗಳು ಅಂತ ಇದ್ದಾರೆ ಇವರು? ದೊಡ್ಡವ್ರನ್ನ ಮಾತ್ರ ಹಿಂದೂಗಳು ಅಂತ ಇರೋದು. ಇನ್ನು ಅಲ್ಪಸಂಖ್ಯಾತರಲ್ಲಿ ನೀವು ಇಲ್ಲಿ ಜಾತಿ ಅಂತಾನೆ ಮಾಡ್ಕೊ ಬಂದಿರೋದು. ಇದು ಹೋಗ್ಬೇಕು ಅಂತ ಸಿದ್ದರಾಮಯ್ಯವ್ರು ಮಾಡ್ತಿದ್ರೆ ವಿನ ಅವ್ರದ್ದೇನು ನಾನು ಪಾಲ್ ಕಿತ್ಕೋಬೇಕು, ಅವ್ರ ಆಸ್ತಿ ವೈಯಕ್ತಿಕ ಅಲ್ಲ, ಇವರು ತಡ್ಕೊಳಕಂತ ಅವನ್ನ ದೂಷಣೆ ಮಾಡ್ತಾರೆ ಅಷ್ಟೇ. ಒಬ್ಬ ಕುರುಬ್ರವನು ಮುಖ್ಯಮಂತ್ರಿ ಆದ್ನಲ್ಲ, ಎಲ್ಲಾನು ಬಡವ್ರಿಗೆಲ್ಲ ಅಕ್ಕಿ ಕೊಟ್ಟ, ಬಸ್ ಹೆಂಗಸ್ರ ಮಕ್ಳಿಗೆಲ್ಲ. ಇವಾಗ ಸಾಹುಕಾರರ ಮಕ್ಕಳೆಲ್ಲ ಟೂರ್ ಹೋಯ್ತಿರು, ಬಡವ್ರುಗಳೆಲ್ಲ ಹೋಯ್ತಿಲ್ಲ. ಇವತ್ತು ಎಲ್ಲ ಬಡವರು ಹೋಗಿ ಫ್ರೀಯಾಗಿ ದೇವಸ್ಥಾನಗಳು ನೋಡ್ತಾರೆ. ಇವ್ರು ನುಂಗ್ಲಾರು ತುಪ್ಪ ಎಲ್ಲ ಸದುಪಯೋಗ ಮಾಡ್ಕೊತಿರೋರು ಅವರೇ, ಅಂದ್ರೆ ತೆಗಳವರು ಅವರೇ.